ಪ್ರೇಕ್ಷಕರನ್ನ ರಂಜಿಸಿದಂತ ಶ್ರೀರಸ್ತು ಶುಭಮಸ್ತು ಎಂಬ ಒಂದು ಧಾರಾವಾಹಿ ಇದೀಗ ಅಂತ್ಯ ಆಗಿದೆ. ಹೌದು, ಇದು ಜನಪ್ರಿಯ ಧಾರಾವಾಹಿ, ಬಟ್ ಕಳೆದ ಎರಡೂವರೆ ವರ್ಷಗಳಿಂದ ತುಂಬಾ ಚೆನ್ನಾಗಿ ಬರ್ತಾ ಇತ್ತು, ಈಗ ಅಂತ್ಯ ಆಗಿದೆ. ತುಂಬಾ ಅದ್ಭುತವಾದಂತಹ ಒಂದು ಪ್ರೇಮ ಕಥೆ ಒಳಗೊಂಡಂತ ಧಾರಾವಾಹಿಯಲ್ಲಿ ಸುಧಾರಾಣಿ ಅವರು ಸೂಪರ್ ಆಗಿ ನಡೆಸ್ತಾ ಇದ್ರು. ಸೆಪ್ಟೆಂಬರ್ ಮೂವತ್ತೊಂದರಂದು ಧಾರಾವಾಹಿ ಮುಕ್ತಾಯಗೊಂಡಿದೆ. ಶ್ರೀರಸ್ತು ಶುಭಮಸ್ತು ಸೀರಿಯಲ್ ವೀಕ್ಷಕರಿಗೆ ತುಳಸಿ ಪಾತ್ರ ಅಂದ್ರೆ ತುಂಬಾನೇ ಇಷ್ಟ ಆಗಿತ್ತು. ಪ್ರತಿದಿನ ಸಂಜೆ ಆರು ಗಂಟೆಗೆ ಪ್ರಸಾರವಾಗುತ್ತಿದ್ದಂತಹ ಧಾರಾವಾಹಿಯಲ್ಲಿ ಸುಧಾರಾಣಿ ಅವರು ಅಜಿತ್ ವೆಂಕಟ್ರಾವ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ರು. ದೀಪಕ್ ಗೌಡ, ಚಂದನ ರಾಘವೇಂದ್ರ, ಲಾವಣ್ಯ, ನೇತ್ರ, ಸೊ ನಕುಲ್, ಸ್ವಪ್ನ ದೀಕ್ಷಿತ್, ಶ್ರೀನಾಥ್ ವಸಿಷ್ಠ ಮುಂತಾದವರು ಕೂಡ ನಟಿಸಿದ್ರು. ಇತ್ತೀಚೆಗೆ ಗಾಯಕಿ ಅರ್ಚನಾ ಉಡುಪ ಅವರು ಕೂಡ ಕನ್ನಡ Serial ಕಾಣಿಸ್ಕೊಂಡಿದ್ರು. ಅಂದ್ರೆ ಅರ್ಚನಾ ಅವರದ್ದು ಕೂಡ ಇದರಲ್ಲಿ ತುಂಬಾನೇ ಪ್ರಮುಖ ಪಾತ್ರ. ಗಾಯಕಿಯಾದಂತ ಅರ್ಚನಾ ಅವರು ಧಾರಾವಾಹಿಗೆ ಬಂದಿದ್ದು ಸಾಕಷ್ಟು ಅಭಿಮಾನಿಗಳು, ವೀಕ್ಷಕರಿಗೆ ತುಂಬಾನೇ ಖುಷಿ ಇತ್ತು. ತುಳಸಿ ಮಕ್ಕಳು ಮಾಧವನನ್ನ ತುಂಬಾನೇ ಜನ ಈಗ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅದ್ಭುತವಾಗಿ ಪ್ರಸಾರವಾಗಿದ್ದಂತ ಧಾರಾವಾಹಿ ಸಾಕಷ್ಟು ಪ್ರಶಂಸೆಯನ್ನು ಕೂಡ ಗಿಟ್ಟಿಸ್ಕೊಂಡಿತ್ತು. ಒಳ್ಳೆ ಟಿ ಆರ್ ಪಿ ಕೂಡ ಇತ್ತು. ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಶ್ರಾವಣಿ ಸುಬ್ರಹ್ಮಣ್ಯ Serial ಪ್ರಸಾರವಾಗುತ್ತಿತ್ತು. ಸೆಪ್ಟೆಂಬರ್ ಒಂದರಿಂದ ರಾತ್ರಿ ಒಂಬತ್ತು ಗಂಟೆಗೆ ಈಗ ಶ್ರೀ ರಾಘವೇಂದ್ರ ಮಹಿಮೆ ಕೂಡ ಪ್ರಸಾರ ಆಗುವ ಒಂದು ವಿಚಾರ ತಿಳಿದು ಬರುತ್ತದೆ. ಹೀಗಾಗಿ ಶ್ರಾವಣಿ ಸುಬ್ರಹ್ಮಣ್ಯನ್ ಮುಂದೆ ಸಂಜೆ ಆರು ಗಂಟೆಗೆ ಬರುತ್ತೆ. ಸಾಕಷ್ಟು ಬದಲಾವಣೆಗಳು, ಯಾಕೆಂದ್ರೆ ಹೊಸ ಧಾರಾವಾಹಿಗಳಿಗೆ ಜಾಗ ಮಾಡ್ಕೊಡ್ಬೇಕಲ್ಲ.